ಇವ್ರು sangolli rayanna ಅವ್ರು ಆಗಿನ ಕಾಲದಾಗ ಏನ್ ಮಾಡಿದ್ರು, ಟೋಟಲ್ ಈ ಕಡೆ ಏನ ಅಕ್ಕಪಕ್ಕದಲ್ಲಿ ಹಳ್ಳಿ ಏನ್ ಬರ್ತಾವಲ್ಲ ಇಲ್ಲಿ ಸುತ್ತಗಟ್ಟಿ, ಹನಬರಟ್ಟಿ, ನಂತರ ಇಲ್ಲಿ ಮಲ್ಲಾಪುರ, ನೇಸರ್ಗಿ, ಮದನಬಾವಿ ಈ ಕಡೆದೆಲ್ಲ ಜನರನ್ನ ಸೇರಿಸ್ಕೊಂಡು ಟೋಟಲ್ ಆಗಿ ಎಂಬತ್ ಜನ ಆಗಿದ್ರ ಅವ್ರ. ನಂತರ ಇಲ್ಲಿ ಅಷ್ಟೇ ಅಲ್ದ, ಇಲ್ಲಿಂದ ಮತ್ತ ವಾಪಸ್ ಬಾವಿ ಬಸವೇಶ್ವರ ದೇವಸ್ಥಾನ ಅಂತ ಐತೆ, ಅದ್ ಇರೋದು ಇಲ್ಲಿ ನಮ್ಮ ದೇಶನೂರಲ್ಲಿ. ಅಂದ್ರ ಒಂದು ವೀರೋಚಿತವಾದ ಇತಿಹಾಸ ಈ ಟೆಂಪಲ್ ಹತ್ತತ್ರ ಎಲ್ಲ ನಡೆದೈತಿ. ನಮಸ್ಕಾರ ಸ್ನೇಹಿತರೆ, ಗೆಳೆಯರೇ, ನಾವಿವತ್ ಬಂದೇವಿ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ್ ತಾಲೂಕಿನ deshnur ಗ್ರಾಮ ಇದ. deshnur ಗ್ರಾಮದಲ್ಲಿ ಇರ್ತಕ್ಕಂತ ಕರೆಯವನಹಳ್ಳ, ಇಲ್ಲಿ ಕರೆಯಮ್ಮ ದೇವಿ ವನ ಅಂತ ಇಲ್ಲಿ ಬರ್ದಾರ. ಇಲ್ಲಿ ಇದನ್ನ ಇತ್ತೀಚೆಗೆ ಬರ್ದಾರು, ಇತ್ತೀಚೆಗೆ ಇದನ್ನ ಮಾಡಿದಾರೆ ಇವನ್ನೆಲ್ಲ. ಇದು ಕರೆಯವನ ಹಳ್ಳ ಅಂತಾನ ಫೇಮಸ್ ಐತಿ. ಆ ದೇವಸ್ಥಾನದ ಇತಿಹಾಸ ಮತ್ತ ಅದ್ರ ಬಗ್ಗೆ ನಾನು ನಿಮಗ್ ತಿಳಿಸ್ಕೊಡ್ತೇನಿ. ಇದು ಸುಮಾರು ಹದಿನೆಂಟನೇ ಶತಮಾನದಿಂದನೂ ಐತಿ ಇದು ಕರೆಯಮ್ಮನ ಹಳ್ಳ ದೇವಸ್ಥಾನ ಇದ. ಹೋಗಿ ನೋಡೋಣ ಬರ್ರಿ, ಅಲ್ಲಿ ಇತಿಹಾಸವನ್ನ ಅಲ್ಲೇ ನಾನು ನಿಮ್ಗೆ ಹೇಳ್ತೇನೆ, ಬರ್ರಿ. ಗೆಳೆಯರೇ, ಕಮಾನ್ ಏನ್ ತೋರ್ಸದ್ನಲ್ಲ, ಆ ಕಮಾನ್ನಿಂದ ಇಲ್ಲಿ.
ಇಲ್ಲಿ ಸುತ್ತಗಟ್ಟಿ, ಹನುಬರಟ್ಟಿ, ನಂತರ ಇಲ್ಲಿ ಮಲ್ಲಾಪುರ, ನೇಸರ್ಗಿ, ಮದನಬಾವಿ ಈ ಕಡೆದೆಲ್ಲ ಜನರನ್ನ ಸೇರಿಸ್ಕೊಂಡು ಟೋಟಲ್ ಆಗಿ ಎಂಬತ್ ಜನ ಆಗಿದ್ರ ಅವ್ರ. ಆ ಎಂಬತ್ ಜನರಲ್ಲಿ ಎಲ್ರು ಬೇರೆ ಬೇರೆ ಒಂದ ಧರ್ಮದವ್ರ ಎಲ್ರು ಇದ್ರ, ಎಲ್ಲಾ ಧರ್ಮದವ್ರು ಎಲ್ಲಾ ಇದ್ರನ್ನವ್ರನು ಈ ಒಂದ rayanna ಸೇನೆಯಲ್ಲಿ ಸೇರ್ಕೊಳಕ್ ಬಂದಿದ್ರ. ಅವ್ರನ್ನ sangolli rayanna ಒಗ್ಗಟ್ಟಿನಿಂದ ಇರ್ಬೇಕು ಈ ಸೈನ್ಯ ಅಂತ ಹೇಳಿ ಏನ್ ಮಾಡ್ತಾನ sangolli rayanna, ಎಲ್ರನ್ನು ಕರ್ಕೊಂಡ್ ಬಂದ್ ಇಲ್ಲಿ ಕರೆಮ್ಮ ದೇವಿ ದೇವಸ್ಥಾನಕ್ಕೆ ಇಲ್ಲಿ ಕರ್ಕೊಂಡ್ ಬರ್ತಾರ. ಕರ್ಕೊಂಡ್ ಬಂದ ಈ ಒಂದ ದೇವಸ್ಥಾನದ ಆವರಣದೊಳಗ್ ಕೂತ್ಕೊಂಡ್ ಊಟ ಮಾಡಿಸ್ತಾನ ಅಟ್ರಿಗೂ ಎಂಬತ್ ಜನರಿಗನು. ನಂತರ ಎಂಬತ್ ಜನರಿಗೆ ಏನ್ ಮಾಡ್ತಾನು ಹೇಳ್ತಾನು, ಎಲ್ರು ಈ ದೇವಿ ಒಂದ ಇದ್ರಲ್ಲಿ ಪ್ರಮಾಣ ವಚನ ಸ್ವೀಕರಿಸ್ರಷ್ಟ್ರು. ಏನಪ್ಪಾ ಅಂತಂದ್ರೆ ಕಿತ್ತೂರ್ ಸಂಸ್ಥಾನವನ್ನ ನಾವು ಸ್ವತಂತ್ರ ಮಾಡೋವರೆಗೂ ನೀವು ನನ್ನ ಜೊತೆಗೆ ಇರ್ತೀರ ಅಂತ ಹೇಳಿ ಇಲ್ಲಿ ಒಂದ ಪ್ರಮಾಣ ಮಾಡ್ರಿ ಅಂತ ಹೇಳಿ ಅವ್ರ ಕಡೆಯಿಂದ ಒಂದು ಪ್ರಮಾಣವನ್ನ sangolli rayanna ಅವ್ರು ಮಾಡಿಸ್ತಾರೋ. ನಂತರ ಇಲ್ಲಿ ಅಷ್ಟೇ ಅಲ್ದ ಇಲ್ಲಿಂದ ಮತ್ತ ವಾಪಸ್ ಬಾವಿ ಬಸವೇಶ್ವರ ದೇವಸ್ಥಾನ ಅಂತ ಐತಿ, ಅದ್ ಇರೋದು ಇಲ್ಲಿ ನಮ್ಮ ದೇಶನೂರಲ್ಲಿ. ಆ ದೇವಸ್ಥಾನಕ್ಕೆ ಹೋಗಿ ಬಾವಿ ಬಸವೇಶ್ವರ ದೇವಸ್ಥಾನದಗಳು ಆ ಬಾವಿ ಬಸವೇಶ್ವರ ಮೇಲೆ ಹಾನಿ ಮಾಡಿಸ್ತಾನ sangolli rayanna. ಅಂದ್ರ ಒಂದು ವೀರೋಚಿತವಾದ ಇತಿಹಾಸ ಈ ಟೆಂಪಲ್ ಹತ್ತತ್ರ ಎಲ್ಲ ನಡ್ದೈತಿ. ಅದನ್ನ ನಾವು ಇಲ್ಲಿ ನಾವು ಈ ಒಂದು ನಾಡಿನಲ್ಲಿ ನಾವು ಹುಟ್ಟಿದೇವಲ್ಲ, ಕಿತ್ತೂರ್ ನಾಡಿನಲ್ಲಿ, ಅದು ನಮ್ಮ ಭಾಗ್ಯನ ಅಂತ ನಾವ್ ಹೇಳ್ಬೋದು. ಅದ್ರಲ್ಲೂ ನಾನು ಈ ಒಂದು deshnur ಊರಿ ಊರ್ನಲ್ಲೇನ ಹುಟ್ಟಿದವನ, ನನಗೊಂಥರ ಹೆಮ್ಮೆ ಅನ್ಸಕತ್ತದ. sangolli rayanna ಅವ್ರು ಓಡಾಡ್ದಂತ ಜಾಗದಲ್ಲಿ ನಾವೆಲ್ಲ ಇವತ್ತ ನಾವು ಆ ಒಂದು ಜಾಗದಲ್ಲಿ ಹುಟ್ಟಿದೀವಿ, ಅಲ್ಲಿ ಅಲ್ಲಿ ನಾವ್ ಈಗೆಲ್ಲ ಓಡಾಡಕತ್ತೀವಿ. ಇದು ಒಂದು ಗಂಡು ಗಲಿಗಳ ನಾಡಿದೆ. ಹೆಂಗಂದ್ರ ಗಂಡು ಮೆಟ್ಟಿದ ನಾಡಂತ ನಾವ್ ಹೇಳ್ಬೋದು. sangolli rayanna ಅವ್ರ ನಮ್ಮ ಈ ಒಂದ್ ಜಾಗದಾಗ ಓಡ ಓಡಾಡಿದ್ರ ಅಂತಂದ್ರ ಒಂಥರ ರೋಮಾಂಚನ ಅನಸ್ತತಿ, ಖುಷಿ ಅನಸ್ತತಿ, ಒಂದು ವೀರತ್ವ ಕ್ಷಾತ್ರ ನಮ್ಮ ಮೈಯಲ್ಲಿ ಹುಟ್ಟತಿ. ಈ ಒಂದು ವಿಷಯವನ್ನ ಈಗ ಹೇಳಕ್ ಬಂದಿದ್ನಷ್ಟ, ಮತ್ತ ವಾಪಸ್ ಇಲ್ಲಿ ಬರಕ್ ಆಗಲ್ಲ ಅಂತ ನಾನ್ ಬಂದಿದ್ದೆ. ಇದನ್ನೊಂದ್ ನೋಡ್ಕೋರಿ. ಮತ್ತ ಮುಂದೆ ನಿಮಗ sangolli rayanna ಅವ್ರದ, ರಾಣಿ ಚೆನ್ನಮ್ಮ ಅವ್ರದ ವೀರೋಚಿತವಾದಂತಹ ಇತಿಹಾಸ ಏನೈತ್ಲ ಅದನ್ನ ನಮ್ಮ ನಿಮಗ ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.